ಕುಮಾರಿ ಶೋಭಾ ಮೇಡಮ್ ಅವರು ಆ, ನಮ್ಮ ನಾಗ್ಪುರ ಎಂ ಎಲ್ ಎ ಕಚೇರಿ ಶಾಸಕರ ಭವನಕ್ಕೆ ಬಂದಿದ್ದಾರೆ. ಆ, ಅವರು ಒಂದು ಏನು small medium M S M E ಅಂತ ಏನು ಹೇಳ್ತೀವಿ, small medium enterprise, small scale and medium enterprise and organised and unorganised labour, ಕಾರ್ಮಿಕ ವಿಭಾಗದ ಆ, ಸಣ್ಣ ಕೈ ಸಣ್ಣ ಮತ್ತು ಮಧ್ಯಮ ಕೈಗಾರಿಕಾ ಒಂದು ಏನು ಕ್ಯಾಬಿನೆಟ್ ಅಲ್ಲಿ ಒಂದು ರಾಜ್ಯ ಖಾತೆಯನ್ನ ಆ, ಒಂದು ಹೆಮ್ಮೆಯ ಒಂದು ಡಿಪಾರ್ಟ್ಮೆಂಟ್ ಅದು, ಅದನ್ನ ತಗೊಂಡಿದ್ದಾರೆ. ಅವರು ಇವತ್ತು ನಮ್ಮ ಕ್ಷೇತ್ರಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಾವು ಎಲ್ಲ ನಮ್ಮ ಹೆಣ್ಮಕ್ಳು ಆಸ್ ಎ ವುಮೆನ್ ಆಗಿ ಒಂದು ವುಮೆನ್ ಕ್ಯಾಂಡಿಡೇಟ್ ನಾ ಉತ್ತರ ಲೋಕಸಭಾ ಚುನಾವಣೆಯಿಂದ ನಾವು ಅವ್ರನ್ನ ಗೆಲ್ಸಿ ಏನು ಪಾರ್ಲಿಮೆಂಟ್ಗೆ ಕಳ್ಸಿದೀವಿ. ನಮ್ಗೆಲ್ಲ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಆ, ನಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಜೆ ಡಿ ಎಸ್ ಮಹಿಳಾ ವಿಭಾಗದಿಂದ ಮೇಡಮ್ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸೋದಕ್ಕೆ ಬಂದಿದ್ದೀವಿ. ಆ, ತುಂಬಾ ಖುಷಿ ಖುಷಿಯಾಗಿ ಮೇಡಮ್ ಅವರಿಗೆ ಹೇಳಿದೀವಿ. ಅವರು ಎಲ್ಲ ಒಂದು ಏನು ಆರ್ಗನೈಸ್ಡ್ ಅಂಡ್ ಅನ್ಆರ್ಗನೈಸ್ಡ್ ಅಂತ ಏನ್ ಹೇಳ್ತೀವಿ, ಕಾರ್ಮಿಕರು ಇದ್ದಾರೆ, ಅವರ ಒಂದು ವಾಯ್ಸ್ ಆಗಿ, ಅವರ ಒಂದು ಧ್ವನಿಯಾಗಿ ಇಡೀ ಇಂಡಿಯಾದಲ್ಲಿ, ಇಡೀ ದೇಶದಲ್ಲಿ ಅವರ ಒಂದು ವಾಯ್ಸ್ ಆಗಿ ಮೇಡಮ್ ಅವರು ಪಾರ್ಲಿಮೆಂಟ್ ಅಲ್ಲಿ ಧ್ವನಿ ಎತ್ತುತ್ತಾರೆ ಅನ್ನೋ ಒಂದು ಆ, ನಂಬಿಕೆ ಇದೆ ನಮ್ಗೆಲ್ರಿಗೂ ಕೂಡ. ಸೊ ನಮ್ಮೆಲ್ರಿಗೂ ಕೂಡ ಆ, ಏನು ಉತ್ತರ ಲೋಕಸಭಾ ಚುನಾವಣೆ ನಮ್ಮ ಕರ್ನಾಟಕ ಆಗ್ಲಿ, ಇಡೀ ದೇಶಾದ್ಯಂತ ಏನು ಕಾರ್ಮಿಕರಿದ್ದಾರೆ ಎಲ್ರಿಗೂ ಒಂದು ಒಳ್ಳೆ ನಿಟ್ಟಿನಲ್ಲಿ ಯೋಜನೆಗಳನ್ನ ಮೇಡಮ್ ತರಬೇಕು ಅಂತ ಅವ್ರ ಹತ್ರ ಕೇಳ್ಕೊಳ್ತಾ ಇದೀವಿ. ಈ ಸಂದರ್ಭದಲ್ಲಿ hats off to you madam Kumari Shobha madam ಅವರಿಗೆ ಹೇಳಕ್ ಇಷ್ಟಪಡ್ತಿದೀವಿ. ಅಂಡ್ ಅವರ ಒಂದು ಹ್ಯೂಜ್ ಸಕ್ಸಸ್ಗೆ ಮೆನಿ ಕಂಗ್ರ್ಯಾಚುಲೇಷನ್ಸ್ ಮೇಡಮ್. ನಮ್ಮ J D S women's wing ಇಂದ ಮಹಾಲಕ್ಷ್ಮಿ ಲೇಔಟ್ ವತಿಯಿಂದ ಕೋರ್ತಾ ಇದ್ದೀವಿ. ಧನ್ಯವಾದಗಳು.
ಇದೇ ರೀತಿ ಬಿಬಿಎಂಪಿನಲ್ಲಿ ಬಿ ಬಿಜೆಪಿ ಜೆಡಿಎಸ್ ಮೈತ್ರಿಯಾಗಿ ಸಕ್ಸಸ್ ಮಾಡ್ಕೊಳ್ತಾರೆ ಮೇಡಮ್?
ಖಂಡಿತವಾಗ್ಲು, ಯಾಕೆಂದ್ರೆ ಬಿಜೆಪಿ ಮತ್ತು ಜೆ ಡಿ ಎಸ್ ಒಂದು ಏನು ಒಂದು ಮೈತ್ರಿಯಿಂದ ನಾವು ಇವಾಗ ಮ- ಹಳೆ ಮೈಸೂರು ಭಾಗದಲ್ಲಿ ಒಂಬತ್ತು ಆ, ಕ್ಷೇತ್ರಗಳನ್ನ ನಾವು ಪಾರ್ಲಿಮೆಂಟ್ ಅಲ್ಲಿ ತಗೊಳಕ್ಕೆ ಸಾಧ್ಯವಾಯಿತು. ಇಲ್ಲೂ ಕೂಡ ನಮ್ಮ ಏನು ಉತ್ತರ ಲೋಕಸಭಾ ಇರ್ಬೋದು, ಮಂಡ್ಯ ಜಿಲ್ಲೆ ಇರ್ಬೋದು, ಆ, ನಾವು ಗೆದ್ದಿರೋ ಒಂದು ಎರಡು ಕಡೆ ಇರ್ಬೋದು, ಎಲ್ಲಾ ಕಡೆನೂ ಬಿಜೆಪಿ ಕಾರ್ಯಕರ್ತರು ಕೂಡ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರ ಜೊತೆಗೆ ಒಟ್ಟೊಟ್ಟಾಗಿ ಹೋಗಿದ್ದಕ್ಕೆ ನಮ್ಗೆ ಈ ಒಂದು ದೊಡ್ಡ ಗೆಲುವನ್ನ ಆ, ಕೊಟ್ಟಿದ್ದಾರೆ ಜನ. ಆ, ನಮ್ಮ ಕರ್ನಾಟಕ ಜನತೆಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಇದೇ ರೀತಿಯಲ್ಲಿ ಬಿ ಬಿ ಎಂ ಪಿಯಲ್ಲಿ ನಾವು ಮಹಿಳೆ ಏನು ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿಯಿಂದ ನಮ್ಮ ಕ್ಷೇತ್ರದಲ್ಲಿ ಅದೇನು ಎಂಟು ವಾರ್ಡ್ ಆಗುತ್ತೋ ಒಂಬತ್ತು ವಾರ್ಡ್ ಆಗುತ್ತೋ, ಇದೇ ರೀತಿಯಲ್ಲಿ ಒಗ್ಗಟ್ಟಾಗಿ ಹೋದ್ರೆ ನಾವು ಎಂಟಕ್ಕೆ ಎಂಟು ಹೊಡೆಯೋದಂತೂ ಸತ್ಯ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ನಮ್ಮ ಪರಿಚಯ.
ಆ, ನನ್ನ ಹೆಸರು ನಾನು ಜಯಲಕ್ಷ್ಮಿ ಕಾರ್ತಿಕ್, ಆ, ಮಹಾಲಕ್ಷ್ಮಿ ಲೇಔಟ್ women president, ಮಹಾಲಕ್ಷ್ಮಿ ಲೇಔಟ್.